ಕೆಂಪೇಗೌಡರ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ ಅಂತ siddaramaiah ಆರೋಪ ಮಾಡಿದ್ದಾರೆ. ನವೆಂಬರ್ 10ರಂದು ಸಂಜೆ 7ಕ್ಕೆ ಬೊಮ್ಮಾಯಿ ಕರೆ ಮಾಡಿ ಕರೆದಿದ್ದಾರೆ. ಆದ್ರೆ ನಾನೊಬ್ಬ ವಿಪಕ್ಷ ನಾಯಕ ಆಗಿದ್ರು ಆಹ್ವಾನ ಪತ್ರಿಕೆಯಲ್ಲಿ ಹೆಸರಿಲ್ಲ ಅಂತ siddaramaiah ಕಿಡಿಕಾರಿದ್ದಾರೆ. ಇನ್ನು ದೇವೇಗೌಡ siddaramaiah ರನ್ನ ಆಹ್ವಾನಿಸಿಲ್ಲ ಅನ್ನೋ ಆರೋಪಕ್ಕೆ ಅಶ್ವಥ್ ನಾರಾಯಣ್ ಟಾಂಗ್ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರು, ಮಾಜಿ ಸಿಎಂಗಳನ್ನೆಲ್ಲರನ್ನೂ ಕೂಡ ಕರೆದಿದ್ದೇವೆ. ರಾಜಕೀಯ ಮಾಡಲು ಕೆಂಪೇಗೌಡರ ಕೆಲಸ ಒಂದು ದಿನಕ್ಕೆ ಸೀಮಿತ ಅಲ್ಲ ಅಂತ, ಇದು ನಿತ್ಯೋತ್ಸವ ಅಂತ ಇಲ್ಲಿ ಅಶ್ವಥ್ ನಾರಾಯಣ್ ಹೇಳಿಕೆ ಕೊಟ್ಟಿದ್ದಾರೆ.
ಇನ್ವಿಟೇಷನ್ ನನ್ನ ಹೆಸರು ಹಾಕ್ಬೇಕಲ್ವಾ? ಅಡ್ವರ್ಟೈಸ್ಮೆಂಟ್ ನಲ್ಲಿ ನಮ್ಮ ಹೆಸರು ಹಾಕ್ಬೇಕಲ್ವಾ? ಏನು ಹಾಕಿದ್ರೆ ಕರೆದಿದ್ದಾರೆ ಅಂತಂದ್ರೆ ಏನಂತ ಇನ್ಫರೆನ್ಸ್ ನಾವು ಮಾಡೋದು? ಫೋನ್ ಮಾಡಿರೋದು ನಿಜ, ನಾವು ಸುಳ್ಳು ಹೇಳ್ಬಾರ್ದು ಯಾವಾಗಲೂ. ನಾವು ಮೀಟಿಂಗ್ನಲ್ಲಿದ್ದೆ, ಮೀಟಿಂಗ್ನಲ್ಲಿರುವಾಗ ಬಸವರಾಜ ಬೊಮ್ಮಾಯಿ ಫೋನ್ ಮಾಡಿದ್ರು. ನಾನೇನು ನೋಡಪ್ಪ, ನಾಳೆ ಮೀಟಿಂಗ್ ಇದೆ, ಮುಂಚಿತವಾಗಿ ಹೇಳಲಿಲ್ಲ ನೀನು, ನಾಳೆ ಮೀಟಿಂಗ್ ಇದೆ ನಮಗೆ, ಮೀಟಿಂಗ್ ಬಿಟ್ಟು ಬರೋಕ್ಕಾಗಲ್ಲ, you go ahead ಅಂತ ಹೇಳಿದೆ
ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ನಾನು.
ಅಭಿಯಾನದ ಸಂದರ್ಭದಲ್ಲೂ ಎಲ್ಲ ಕರೆದಿದ್ದೀವಿ. ಇದು ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಇದ್ದಾಗ ಸ್ವತಃ ಮುಖ್ಯಮಂತ್ರಿಗಳೇ ಕರೆದಿದ್ದಾರೆ. ಹಾಗಾಗಿ ಇಲ್ಲೆಲ್ಲೂ ಅಗೌರವದ ಪ್ರಶ್ನೆ ಇಲ್ಲ, ಸಂಪರ್ಕದ ಕೊರತೆ ಇಲ್ಲ, ಸಂಪರ್ಕನೂ ಮಾಡುವಂಥದ್ದಾಗಿದೆ, ಕರೆಯುವಂಥದ್ದು ಎಲ್ಲವೂ ಆಗಿದೆ.
ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ ಕಳ್ಳಾಟಕ್ಕೆ ಮತ್ತೊಂದು ಹೆಸರು ಎಂಬಂತಾಗ್ತಾ ಇದೆ. ಮೋದಿ ಬರ್ತಾರೆ ಅಂತ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಬಳಿ ರೋಡ್ ಮಾಡಲಾಗಿತ್ತು. ಆದ್ರೆ ದಿನ ಕಳೆಯೋಷ್ಟ್ರಲ್ಲೇ ಆ ರೋಡ್ಗೆ ಈಗ ಗುಂಡಿ ಬಿದ್ದಿವೆ. ಅಷ್ಟೆಲ್ಲ ಸಿಕ್ಕಾಪಟ್ಟೆ ಧೂಳು ಕೂಡ ಮೇಲೆ ಏಳ್ತಾ ಇದೆ. ಅಧ್ವಾನವಾಗಿರುವ ರಸ್ತೆಯಿಂದ ವಾಹನ ಸವಾರರು, ಆಟೋ ಚಾಲಕರು ಪರದಾಡ್ತಾ ಇದ್ದಾರೆ.
ಆಲೆ ಅವಾಗಿಂದ ಆಲೆ ಒಂದ್ ತಿಂಗಳು ಒಂದೂವರೆ ತಿಂಗಳಾಯ್ತು, ರೋಡೇ ಇದೆ ಇಲ್ಲ. ಮೋದಿ ಬಂದ್ರೆ ಮಾತ್ರ ರೋಡ್ ಸರಿ ಐತೈತೆ. ಆ ಕಡೆ ಹೋದ ಮೋದಿ ಅಂತ ಆ ರೋಡ್ ರೆಡಿ ಮಾಡೋರೆ, ಪಕ್ಕ ರೋಡ್ ರೆಡಿ ಮಾಡೋರೆ, ಇದು ರೋಡೇ ರೆಡಿ ಇಲ್ಲ.
ಜನ ಗುಂಡಿ ತೋಡಂಗೆ ಇಲ್ಲ ಮಶಾಣಕ್ಕೆ, ಇಲ್ಲೇ ಮುಚ್ಚಿಬಿಡ್ಬೇಕು ಹೆಣ. ಈ ರೋಡಲ್ಲಿ ಹೋಗ್ತಾ ಹೋಗ್ತಾ ಯಾರಾದ್ರು ಬಿದ್ದು ಸತ್ರೆ ಅವ್ರ ಮನೆಯವ್ರು ತಗೊಂಡೋಗಿ ಮಶಾಣಕ್ಕೆ ಹಾಕಂಗಿಲ್ಲ. ಇಲ್ಲೇ ಒಂದು JCBನೋ ಯಾವ್ದೋ ಒಂದು ಮಣ್ಣು ತಗೊಂಡು ಮುಚ್ಚಿದ್ರೆ ಆಗೋಯ್ತು. ನೋಡ್ರಿ, ರೋಡಲ್ಲಿ ನಿಂತ್ಕೋತೀವಿ ಅಂದ್ರೆ ಆಟೋದವರು, ಪೊಲೀಸರು ನಮ್ದೊಂದು ಪ್ರಾಬ್ಲಮ್.
ಕೆಂಪೇಗೌಡರ ಪ್ರತಿಮೆ ನಿರ್ಮಿಸಿ ಅನಾವರಣ ಮಾಡಲಾಗಿದೆ. ಆದ್ರೆ ಕಾಂಗ್ರೆಸ್ ನಾಯಕ ತನ್ವೀರ್ ಸೇಠ್ ಇದೀಗ ಟಿಪ್ಪು ಸುಲ್ತಾನ್ ಪ್ರತಿಮೆ ನಿರ್ಮಿಸ್ತಾ ಇದ್ದಾರಂತೆ. ಹೌದು, 100 ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಮಾಡ್ತೀವಿ ಅಂತ ಕಾಂಗ್ರೆಸ್ ಶಾಸಕ ತನ್ವೀರ್ ಸೇಠ್ ಹೇಳಿಕೆ ಕೊಟ್ಟಿದ್ದಾರೆ. ಶ್ರೀರಂಗಪಟ್ಟಣ ಅಥವಾ ಮೈಸೂರಿನಲ್ಲಿ ಟಿಪ್ಪು ಪ್ರತಿಮೆ ನಿರ್ಮಿಸ್ತೇವೆ ಅಂತ ತನ್ವೀರ್ ಸೇಠ್ ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನ ಇಸ್ಲಾಂನಲ್ಲಿ ಪ್ರತಿಮೆ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಇಲ್ಲ. ಆದ್ರೂ ಕೂಡ ಭಾವೈಕ್ಯತೆ ಸಂಕೇತವಾಗಿ ಟಿಪ್ಪುವಿನ 100 ಅಡಿ ಪ್ರತಿಮೆಯನ್ನ ಶ್ರೀರಂಗಪಟ್ಟಣ ಅಥವಾ ಮೈಸೂರು ನಗರದಲ್ಲಿ ನಿರ್ಮಿಸಿಯೇ ತೀರ್ತೀವಿ ಅಂತ ಇಲ್ಲಿ ತನ್ವೀರ್ ಸೇಠ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಟಿಪ್ಪು ಪ್ರತಿಮೆ ಮಾಡ್ತೇವೆ ಅಂತ ಏನು ಹೇಳಿದಾರಲ್ಲ ತನ್ವೀರ್ ಸೇಠ್, ಆ ಹೇಳಿಕೆಗೆ siddaramaiah ಕೂಡ ಬೆಂಬಲ ಕೊಟ್ಟಿದ್ದಾರೆ. ಟಿಪ್ಪು ಪ್ರತಿಮೆ ಮಾಡ್ಲಿ ಬಿಡಿ, ತಪ್ಪೇನಿದೆ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯವರು ಇತಿಹಾಸ ತಿರುಚಿ ಹಾಕ್ತಾರೆ ಅಂತ ಕಿಡಿಕಾರಿದ್ದಾರೆ.
ಮಾಡ್ಲಿ ಬಿಡಿ ಪಾಪ, ಯಾಕೆ ಟಿಪ್ಪು ಡಿಸರ್ವ್ ಅಲ್ವಾ? ಮಾಡ್ಲಿ ಬಿಡಿ, ಅವ್ರು ಮಾಡ್ತೀವಿ ಅಂದ್ರೆ ಮಾಡ್ಲಿ. ಹೇಳಿರೋರು ಯಾರು ಅಂತ ಬಿಟ್ಬಿಟ್ಟು ನಾನ್ ಕೇಳಿದ್ರೆ ಹೆಂಗಯ್ಯ? ಮಾಡ್ತೀವಿ ಅಂತ ಹೇಳಿರೋರು ತನ್ವೀರ್ ಸೇಠು. ಮಾಡಿದ್ರು ಮಾಡ್ಲಿ, ಅವರು ಯಾಕೆ ಮಾಡಬಾರ್ದು? ಮಾಡ್ಲಿ ಬಿಡಿ ಪಾಪ, ಯಾಕೆ?
ಇನ್ನು ಇದೆಲ್ಲ ಒಂದ್ ಕಡೆ ಅದೇ ಇತ್ರ ತನ್ವೀರ್ ಸೇಠ್ ವಿರುದ್ಧ ಶ್ರೀರಾಮ ಸೇನೆ ಸಂಸ್ಥಾಪಕ ಮುತಾಲಿಕ್ ಕಿಡಿಕಾರಿದ್ದಾರೆ. ಪ್ರತಿಮೆ ಕಟ್ಟಿದ್ರೆ ಒಡೆದು ಹಾಕ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರ ವಿರುದ್ಧ ಫತ್ವಾ ಹೊರಡಿಸ್ಬೇಕು ಅಂತನ್ನುವಂಥದ್ದು ಹೇಳ್ತೇನೆ. ಅವ್ರು ಯಾವುದೇ ಪರಿಸ್ಥಿತಿಯಲ್ಲಿ ಕಟ್ಟಿದರೆ ನಾವು ಚಲೋ ಮೈಸೂರು ಕರೆ ಕೊಟ್ಟು ಬಾಬರ್ ಮಸೀದಿ ಹೇಗೆ ಒಡೆದು ಹಾಕಿದೀವಿ, ಅದೇ ಮಾದರಿಯಲ್ಲಿ ಟಿಪ್ಪು ಸುಲ್ತಾನನ ಮೂರ್ತಿಯನ್ನು ಒಡೆದು ಹಾಕ್ತೀವಿ ಅಂತನ್ನುವಂಥ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀನಿ ನಾನು. ಅವ್ರ ವಿರುದ್ಧ ಫತ್ವಾ ಹೊರಡಿಸ್ಬೇಕು ಅಂತನ್ನುವಂಥದ್ದು ಹೇಳ್ತೇನೆ. ಅವ್ರು ಯಾವುದೇ ಪರಿಸ್ಥಿತಿಯಲ್ಲಿ ಕಟ್ಟಿದರೆ ನಾವು ಚಲೋ ಮೈಸೂರು ಕರೆ ಕೊಟ್ಟು ಬಾಬರ್ ಮಸೀದಿ ಹೇಗೆ ಒಡೆದು ಹಾಕಿದೀವಿ, ಅದೇ ಮಾದರಿಯಲ್ಲಿ ಟಿಪ್ಪು ಸುಲ್ತಾನನ ಮೂರ್ತಿಯನ್ನು ಒಡೆದು ಹಾಕ್ತೀವಿ ಅಂತನ್ನುವಂಥ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀನಿ ನಾನು.